ಪಾಂಡುರಂಗ ವಿಠೋಬರು ಪಂಢರಾಪುರಕ್ಕೆ ಬಂದು ನೆಲೆಸಿದ್ದಕ್ಕೆ ಮತ್ತು ಪಾಂಡುರಂಗ ವಿಠೋಬರಿಗೆ ಪಾಂಡುರಂಗ ವಿಠೋಬ ಎಂಬ ಹೆಸರು ಹೇಗೆ ಬಂತು, ಪಂಢರಾಪುರದಲ್ಲಿ ಹರಿಯುವ ಭೀಮಾ ನದಿಗೆ ಚಂದ್ರಭಾಗಾ ನದಿ ಎಂದು ಏಕೆ ಕರೆಯುತ್ತಾರೆ, ಇನ್ನೂ ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ಶ್ರೀಕೃಷ್ಣನ ಅವತಾರವಾದ ಪಾಂಡುರಂಗ ವಿಠೋಬರಿಗೆ ಪಾಂಡುರಂಗ ವಿಠೋಬ ಎಂಬ ಹೆಸರು ಹೇಗೆ ಬಂತು ಅಂದರೆ, ದ್ವಾರಕೆಯಿಂದ ಬಂದ ಶ್ರೀಕೃಷ್ಣನ ಮುಖದ ಮೇಲೆ ಬಿಳಿಯ ಮರಳು ಇದ್ದ ಕಾರಣ ಪಾಂಡುರಂಗ ಎಂದು ಹೆಸರು ಬಂತು. ಮರಾಠಿಯಲ್ಲಿ ಪಾಂಡ್ರ ಎಂದರೆ ಬಿಳಿಯ ಬಣ್ಣ ಎಂದರ್ಥ. ಮತ್ತು ವಿಠಲ ಎಂದು ಹೆಸರು ಹೇಗೆ ಬಂತು ಅಂದರೆ, ಶ್ರೀಕೃಷ್ಣನು ಇಟ್ಟಿಗೆ ಮೇಲೆ ನಿಂತಿದ್ದ ಕಾರಣ ವಿಠಲ ಎಂದು ಹೆಸರು ಬಂತು. ವಿಠ ಅಂದರೆ ಇಟ್ಟಿಗೆ ಎಂದರ್ಥ. ಪಾಂಡುರಂಗ ವಿಠೋಬರು ಪಂಢರಾಪುರದಲ್ಲಿ ಬಂದು ಏಕೆ ನೆಲೆಸಿದ್ದಾರೆ ಎಂದು ತಿಳಿದುಕೊಳ್ಳಬೇಕಾದರೆ ನಾವು ಮೊದಲಿಗೆ ಪುಂಡಲಿಕ ಎಂಬ ಭಕ್ತನ ಬಗ್ಗೆ ತಿಳಿದುಕೊಳ್ಳಬೇಕಾಗುತ್ತದೆ. ಲೋಹದಂಡಿ ಎಂಬ ಊರಲ್ಲಿ ಪುಂಡಲಿಕನು ವಾಸವಾಗಿದ್ದನು. ತಂದೆಯ ಹೆಸರು ಜನುದೇವ, ತಾಯಿ ಹೆಸರು ಸತ್ಯವತಿ. ಪುಂಡಲಿಕನು ತನ್ನ ತಂದೆ ತಾಯಿಗೆ ತುಂಬ ತೊಂದರೆಯನ್ನು ಕೊಡುತ್ತಿದ್ದ ಮತ್ತು ತಂದೆ ತಾಯಿಯ ಹೇಳಿದ ಮಾತನ್ನು ಯಾವತ್ತೂ ಕೇಳುತ್ತಿರಲಿಲ್ಲ. ಆಗ ಅವರ ತಂದೆ ತಾಯಿಯು ಅಂದುಕೊಳ್ಳುತ್ತಾರೆ, ಮಗನಿಗೆ ಮದುವೆ ಮಾಡಿದರೆ ಸರಿ ಹೋಗುತ್ತಾನೆ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಮದುವೆ ಮಾಡಿದ ನಂತರ ಹೆಂಡತಿಯ ಕೈಗೊಂಬೆ ಆಗಿಬಿಡುತ್ತಾರೆ. ತನ್ನ ಹೆಂಡತಿಯ ಮಾತುಗಳನ್ನು ಕೇಳಿ ಮತ್ತಿಷ್ಟು ತೊಂದರೆಯನ್ನು ಕೊಡಲು ಶುರು ಮಾಡುತ್ತಾನೆ. ಆಗ ಪುಂಡಲಿಕನ ತಂದೆ ತಾಯಿಯು ಬೇಸತ್ತು ಕಾಶಿಗೆ ಹೋಗಬೇಕೆಂದು ನಿರ್ಧರಿಸುತ್ತಾರೆ. ಆಗ ಈ ವಿಷಯವು ಪುಂಡಲಿಕನಿಗೆ ತಿಳಿಯುತ್ತದೆ. ಪುಂಡಲಿಕನು ಅಂದುಕೊಳ್ಳುತ್ತಾನೆ, ನನ್ನ ತಾಯಿ ತಂದೆಯನ್ನು ಕಾಶಿಯಲ್ಲಿ ಬಿಟ್ಟು ಬಂದರೆ ನನ್ನಂಥ ಪುಣ್ಯವಂತ ಬೇರೆ ಯಾರೂ ಇಲ್ಲ ಮತ್ತು ಅವರ ದೇಹಾಂತ್ಯ ಅಲ್ಲೇ ಆದರೆ ನನ್ನಂಥ ಭಾಗ್ಯವಂತ ಯಾರೂ ಇಲ್ಲ ಎಂದು ಅಂದುಕೊಳ್ಳುತ್ತಾನೆ. ಆಗ ಕಾಶಿಗೆ ಹೋಗಲು ನಿರ್ಧರಿಸುತ್ತಾರೆ. ಆದರೆ ತನ್ನ ತಂದೆ ತಾಯಿ ಮತ್ತು ಹೆಂಡತಿಯನ್ನು ನಡೆಯಲು ಕಷ್ಟವೆಂದು ತಿಳಿದು ಹೆಂಡತಿಯನ್ನು ಹೆಗಲ ಮೇಲೆ ಕೂರಿಸಿ ತನ್ನ ತಂದೆ ತಾಯಿಯ ಕೊರಳಿಗೆ ಹಗ್ಗವನ್ನು ಹಾಕಿ ಎಳೆದುಕೊಂಡು ಹೋಗುತ್ತಿದ್ದನು. ಆಗ ರಸ್ತೆ ಮಧ್ಯದಲ್ಲಿ ಕುಕ್ಕುಟು ಮುನಿ ಆಶ್ರಮವು ಸಿಗುತ್ತದೆ. ಆಗ ಪುಂಡಲಿಕನು ಹೋಗಿ ಋಷಿಮುನಿಯವರಿಗೆ ಕೇಳುತ್ತಾರೆ, ನಾನು ಕಾಶಿಗೆ ಹೋಗಬೇಕಾಗಿದೆ, ಕಾಶಿಯ ರಸ್ತೆ ಯಾವುದು ಎಂದು ಕೇಳುತ್ತಾರೆ. ಆಗ ಋಷಿಮುನಿಯವರು ಹೇಳುತ್ತಾರೆ, ನಾನು ಇನ್ನೂವರೆಗೂ ಕಾಶಿಗೆ ಹೋಗಿಲ್ಲ ಎಂದು ಹೇಳುತ್ತಾರೆ. ಆಗ ಪುಂಡಲಿಕನು ಹೇಳುತ್ತಾನೆ, ನಿಮ್ಮಂಥ ಸನ್ಯಾಸಿಗಳು ಇಷ್ಟೊತ್ತಿಗೆ ಕಾಶಿಗೆ ಹೋಗಿ ಬರಬೇಕು ಎಂದು ಹೇಳುತ್ತಾನೆ. ಆಗ ಋಷಿಮುನಿಯವರು ನುಸುನಗುತ್ತಾ ಹೊರಟು ಹೋಗುತ್ತಾರೆ. ಪುಂಡಲಿಕನು ರಾತ್ರಿಯಾದ ಕಾರಣ ಆಶ್ರಮದಲ್ಲಿಯೇ ವಿಶ್ರಾಂತಿಯನ್ನು ಪಡೆಯುತ್ತಾನೆ. ಬೆಳಗಿನ ಜಾವ ಮೂರು ಜನ ದೇವತೆಗಳು ಆಶ್ರಮವನ್ನು ಕಸ ಹುಡುಗಿ ನೀರನ್ನು ಚಿಮ್ಮುತ್ತಿದ್ದರು. ಇಷ್ಟು ಬೆಳಗ್ಗೆ ಯಾರು ಬಂದಿದ್ದಾರೆ ಎಂದು ತಿಳಿದುಕೊಳ್ಳಲು ಪುಂಡಲಿಕನು ಅವರ ಬಳಿ ಹೋಗುತ್ತಾನೆ. ಆಗ ಪುಂಡಲಿಕನಿಗೆ ಕೇಳುತ್ತಾನೆ, ನೀವು ಯಾರು ಎಂದು ಕೇಳುತ್ತಾನೆ. ಅವರು ಮೂರು ಜನ ದೇವತೆಗಳು ಹೇಳುತ್ತಾರೆ, ನಾವು ಪವಿತ್ರ ನದಿಗಳಾದ ಯಮುನಾ, ಗಂಗಾ, ಸರಸ್ವತಿ ಎಂದು ಹೇಳುತ್ತಾರೆ. ನಾವು ದಿನನಿತ್ಯವೂ ಬಂದು ಸ್ವಚ್ಛಗೊಳಿಸುತ್ತೇವೆ ಎಂದು ಹೇಳುತ್ತಾರೆ. ಆಗ ಪುಂಡಲಿಕನಿಗೆ ಅರಿವಾಗುತ್ತದೆ, ಋಷಿಮುನಿಯವರ ಶಕ್ತಿಯನ್ನು ತಿಳಿಯದೆ ನಾನು ಆ ರೀತಿ ತಪ್ಪು ಮಾತಾಡಿಬಿಟ್ಟೆ ಎಂದು ಅವರಿಗೆ ಅರಿವಾಗುತ್ತದೆ. ಆಗ ಅವರಿಗೆ ಇನ್ನೊಂದು ಕೂಡ ಅರಿವಾಗುತ್ತದೆ, ನಾನು ನನ್ನ ತಂದೆ ತಾಯಿಯ ಕೊರಳಿಗೆ ಹಗ್ಗವನ್ನು ಕಟ್ಟಿ ತುಂಬ ಘೋರ ತಪ್ಪು ಮಾಡಿಬಿಟ್ಟೆ ಎಂದು ಹೇಳುತ್ತಾರೆ. ಆಗ ಪುಂಡಲಿಕನು ಅಂದುಕೊಳ್ಳುತ್ತಾನೆ, ತೀರ್ಥಯಾತ್ರೆ ತಿರುಗುವುದರಿಂದ ದೇವರು ಒಲಿಯುತ್ತಿಲ್ಲ, ತನ್ನ ತಂದೆ ತಾಯಿಯ ಸೇವೆಯನ್ನು ಮಾಡುವುದರಿಂದ ದೇವರು ಒಲಿಯುತ್ತಾನೆ ಎಂದು ಅಂದುಕೊಳ್ಳುತ್ತಾನೆ. ಆಗ ಪುಂಡಲಿಕನು ಎತ್ತಿನ ಬಂಡಿಯಲ್ಲಿ ತಂದೆ ತಾಯಿಯನ್ನು ಕೂರಿಸಿ ಗಂಡ ಹೆಂಡತಿ ಇಬ್ಬರು ನಡೆದುಕೊಂಡು ತಮ್ಮ ಮನೆಗೆ ಹೋಗುತ್ತಾರೆ. ಅಂದಿನಿಂದ ತನ್ನ ತಂದೆ ತಾಯಿಯ ಸೇವೆಯನ್ನು ಮಾಡುತ್ತಾ ಇದ್ದ ಪುಂಡಲಿಕ. ಒಂದು ದಿನ ಶ್ರೀಕೃಷ್ಣನು ಭಕ್ತನನ್ನು ಪರೀಕ್ಷೆ ಮಾಡಲು ಗೋಪಾಲ ವೇಷದಲ್ಲಿ ಬರುತ್ತಾನೆ. ಆಗ ಮನೆಯ ಬಾಗಿಲ ಮುಂದೆ ಬಂದು ಪುಂಡಲಿಕ ಎಂದು ಕೂಗುತ್ತಾನೆ. ಆಗ ಪುಂಡಲಿಕನು ಹೇಳುತ್ತಾನೆ, ನಾನು ಈಗ ನನ್ನ ತಂದೆ ತಾಯಿಯ ಸೇವೆಯಲ್ಲಿ ನಿರತರಾಗಿದ್ದೇನೆ, ನಾನು ಬರೆಯುವವರೆಗೂ ಕಾಯುತ್ತೆ ಎಂದರೆ ಕಾಯು ಎಂದು ಹೇಳುತ್ತಾನೆ. ಆಗ ಗೋಪಾಲಕೃಷ್ಣನು ಹೇಳುತ್ತಾನೆ, ಇಂಥ ಬಿಸಿಲಲ್ಲಿ ನಾನು ಹೇಗೆ ನಿಲ್ಲಲಿ ಎಂದು ಹೇಳುತ್ತಾನೆ. ಆಗ ಪುಂಡಲಿಕನು ಒಂದು ಇಟ್ಟಿಗೆಯನ್ನು ಹೊರಗಡೆ ಒಗೆಯುತ್ತಾನೆ. ಆಗ ಶ್ರೀಕೃಷ್ಣನು ಆ ಇಟ್ಟಿಗೆ ಮೇಲೆಯೇ ನಿಂತುಕೊಳ್ಳುತ್ತಾನೆ. ಪುಂಡಲಿಕನು ತನ್ನ ತಂದೆ ತಾಯಿಯ ಸೇವೆಯನ್ನು ಮಾಡಿ ಯಾರು ಬಂದಿದ್ದಾರೆ ಎಂದು ನೋಡಲು ಹೊರಗಡೆ ಬರುತ್ತಾರೆ. ಆಗ ಪಾಂಡುರಂಗ ವಿಠೋಬರನ್ನು ನಾನು ಬಂದಿದ್ದಾರೆಂದು ನೋಡಿ, ಪಾಂಡುರಂಗ ವಿಠೋಬರನ್ನು ಕಾಯಿಸಿಬಿಟ್ಟೆಯಲ್ಲ, ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ದೇವರ ಬಳಿ ಕ್ಷಮೆ ಯಾಚಿಸುತ್ತಾರೆ. ಆಗ ಪಾಂಡುರಂಗ ವಿಠೋಬರು ಹೇಳುತ್ತಾರೆ, ನಿನ್ನ ತಂದೆ ತಾಯಿ ಮೇಲಿರುವ ಭಕ್ತಿಯನ್ನು ಮೇ ನೋಡಿ ನಾನು ಪ್ರಸನ್ನನಾದೆ, ನಿನಗೆ ಏನು ವರ ಬೇಕು ಎಂದು ಕೇಳುತ್ತಾನೆ. ಆಗ ಪುಂಡಲಿಕನು ಹೇಳುತ್ತಾನೆ, ನನಗೆ ಯಾವ ವರವೂ ಬೇಡ ದೇವ, ನನಗೆ ನೀನು ಬೇಕು ದೇವ, ನೀನು ನಿಂತ ಜಾಗದಲ್ಲಿಯೇ ಇಲ್ಲಿಯೇ ಪ್ರಸನ್ನವಾಗಿಬಿಡು ದೇವ ಎಂದು ಹೇಳುತ್ತಾನೆ. ಆಗ ಪಾಂಡುರಂಗ ವಿಠೋಬರು ತಥಾಸ್ತು ಎಂದು ಹೇಳಿಬಿಡುತ್ತಾರೆ. ಇನ್ನೊಂದು ವಿಷಯವೇನೆಂದರೆ, ಪಂಢರಾಪುರದಲ್ಲಿ ಹರಿಯುವ ಭೀಮಾ ನದಿಗೆ ಚಂದ್ರಭಾಗ ನದಿ ಎಂದು ಏಕೆ ಕರೆಯುತ್ತಾರೆ ಅಂದರೆ, ಭೀಮಾ ನದಿಯು ಚಂದ್ರಾಕೃತಿಯಲ್ಲಿ ಹರಿಯುವುದರಿಂದ ಚಂದ್ರಭಾಗ ನದಿ ಎಂದು ಕರೆಯುತ್ತಾರೆ. ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರ.